ಮಕ್ಕಳೇ, ಇವತ್ತು ಹದಿನೆಂಟನೇ ಪ ಕ್ವಶನಿಂದನೂ ಹೋಗೋಣ. ಅಲ್ಲಿ ವರ್ಜಿಸುವ ವಿಧಾನ ಮಕ್ಕಳೇ, ಇದೊಂದು ಕಂಪಲ್ಸರಿ ಕ್ವಶನ್. ವರ್ಜಿಸುವ ವಿಧಾನ ಬಂದೇ ಬರ್ತದೆ ಮಕ್ಕಳೇ. ಇಲ್ಲಿ ಕೊಟ್ಟಿರುವಂತಹ ವರ್ಜಿಸುವ ವಿಧಾನ ಒಂದ್ಸಲ ಮಾಡೋಣ. ಇಲ್ಲಿ ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹದಿನಾಲ್ಕು, ಎರಡು x plus y equal to ಹತ್ತು ಅಂತ ಬಂದಿದೆ. ಈಗ ನಾವು ನೋಡಬೇಕಾಗಿದ್ದು ಯಾವುದು ಒಂದೇ ಥರ ಇದೆ ಅಂತ ನೋಡಬೇಕು. ನೋಡಿ ಮಕ್ಕಳೇ, ಇಲ್ಲಿ ಎರಡು ಎಕ್ಸ್ ಮತ್ತು ಎರಡು ಎಕ್ಸ್ ಅಂತ ಹೇಳೋದು ಒಂದೇ ಥರ ಇದೆ. ಆಗ ನಮಗೆ ನಿಮಗೆ ಗೊತ್ತಿದೆ, ವರ್ಜಿಸುವ ವಿಧಾನದಲ್ಲಿ ಒಂದು ಪ್ಲಸ್ ಚಿಹ್ನೆ ಒಂದು ಮೈನಸ್ ಚಿಹ್ನೆ ಬಂದರೆ ನಾವೇನು ಮಾಡ್ತೀವಿ, ಅದನ್ನು ಕ್ಯಾನ್ಸಲ್ ಮಾಡಿ ಹೋಗ್ತೀವಿ ಮುಂದಕ್ಕೆ. ಇಲ್ಲಿ ಪ್ಲಸ್ ಚಿಹ್ನೆ ಮೈನಸ್ ಚಿಹ್ನೆ ಬಂದಿರುವಂಥದ್ದು ಯಾವುದೂ ಇಲ್ಲದೇ ಇರೋ ಕಾರಣ ನಾವೇನು ಮಾಡಬೇಕು, ಕಳೆಯುವ ಚಿಹ್ನೆಯನ್ನು ಹಾಕೊಳ್ಬೇಕು. ಇದಕ್ಕೆ ಕಳಿಬೇಕು, ಈ ಈ ಸಮೀಕರಣದಿಂದ ಇದನ್ನು ಕಳೆಯೋದು ಅಂತ ಹೇಳಿದ್ರೆ ಈ ಕೆಳಗೆದು ಸಮೀಕರಣದಲ್ಲಿರೋದನ್ನು ಏನಂತ ಬರಿಬೇಕು, ಮೈನಸ್, ಪ್ಲಸ್ ಇದ್ದಿದ್ದನ್ನು ಮೈನಸ್, ಇಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಅರ್ಥ ಪ್ಲಸ್ ಅಂತ, ಪ್ಲಸ್ ಇದ್ದಿದ್ದನ್ನ ಮೈನಸ್ ಆಗು. ಆಗ ಇಲ್ಲಿ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಆಗುತ್ತೆ, ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಮೂರು ವೈಯಿಂದ ವೈಯನ್ನು ಕಳೀರಿ, ಮೂರರಿಂದ ವೈಯನ್ನು ಕಳಿಬೇಕು. ಈಗ ಮೈನಸ್ ಇರೋದ್ರಿಂದ ಇದನ್ನು ಮರೆತು ಬಿಡಿ ಈ ಚಿಹ್ನೆಯನ್ನು. ಈಗಿರೋದು ಪ್ಲಸ್ ಮೂರು ವೈ ಮೈನಸ್ ವೈ, ಮೂರರಿಂದ ವೈ ಕಳೆದ್ರೆ ಎಷ್ಟು ಬರ್ತದೆ, ಎರಡು ವೈ ಈಕ್ವಲ್ ಟು ಹದಿನಾಲ್ಕರಿಂದ ಹತ್ತನ್ನು ಕಳೆದ್ರೆ ಎಷ್ಟಾಯಿತು, ನಾಲ್ಕು. ವೈ ಈಕ್ವಲ್ ಟು ನಾಲ್ಕು, ಇದನ್ನು ಕೆಳಗೆ ಬರೀರಿ ಅಲ್ವಾ, ಎರಡು ಇಂಟು ವೈ ಇರೋದು, ಆಗ ನೀವು ಭಾಗಿಸ್ಬೇಕು, ವೈ ಈಕ್ವಲ್ ಟು ಎರಡು ಅಂತಾಗುತ್ತೆ. ಈಗ ಇದನ್ನ ಸ್ಟಾರ್ ಅಂತ ತಗೊಂಡಾಗ ವೈ ಬೆಲೆಯನ್ನ ಏನ್ ಮಾಡಬೇಕು, ಸಮೀಕರಣ ಒಂದರಲ್ಲಿ ಹಾಕಬೇಕು. ಸ್ಟಾರ್ ಇನ್ ಈಕ್ವೇಶನ್ ಒನ್ ಅಂತ ಬರ್ಕೊಳ್ಬೇಕು. ಆಗ ಈಕ್ವೇಶನ್ ಒನ್ ಯಾವ್ದಿದು, ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹದಿನಾಲ್ಕು, ಅದನ್ನು ಬರ್ಕೊಳ್ಳಿ ಇಲ್ಲಿ ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹದಿನಾಲ್ಕು. ಎಕ್ಸ್ ಇದ್ದ ಜಾಗಕ್ಕೆ ಎರಡು ಎಕ್ಸ್ ಪ್ಲಸ್ ಮೂರು ಹಾಗೆ ಬರೀರಿ, ವೈ ಇದ್ದ ಜಾಗಕ್ಕೆ ಏನು ಬರಿಬೇಕು ನಾವು, ಎರಡು ಅಂತ ಬರಿಬೇಕು. ಮೊದಲೇ ಕಂಡಿಟ್ಕೊಂಡಿದ್ದೀರಲ್ವಾ, ಅದನ್ನು ಇಲ್ಲಿ ಹಾಕಿ. ಈಕ್ವಲ್ ಟು ಏನಿದೆ ಹದಿನಾಲ್ಕು, ಅದನ್ನು ಹಾಗೆ ಬರೀರಿ. ಎರಡು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಮೂರೆರಡಲಿ ಎಷ್ಟು, ಆರು ಈಕ್ವಲ್ ಟು ಹದಿನಾಲ್ಕು. ಇಲ್ಲಿ ಎರಡು ಎಕ್ಸ್ is equal to ಹದಿನಾಲ್ಕು, ಈ ಪ್ಲಸ್ ನಾಲ್ಕನ್ನು ಆಚೆಗೆ ತಗೊಂಡು ಹೋದ್ರೆ ಏನಾಗುತ್ತೆ, ಮೈನಸ್ ನಾಲ್ಕು ಆಗುತ್ತೆ. ಮೈನಸ್ ನಾಲ್ಕು ಆದಾಗ ಎರಡು ಎಕ್ಸ್ ಹದಿನಾಲ್ಕರಿಂದ ಆರು ಕಳೆದ್ರೆ ಎಷ್ಟು ಬಂತು, ಎಂಟು ಬಂತು. ಈಗ ಎಕ್ಸ್ is equal to ಎಂಟು ಬೈ ಎರಡು, ಯಾಕೆ ಭಾಗಿಸ್ಬೇಕು ಅಂತ ಗೊತ್ತಲ್ವಾ, ಇದು ಎರಡು ಗುಣಿಸು ಎಕ್ಸ್ ಅಂತಿರೋದು. ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದಾಗ ಎಂಟನ್ನ ಭಾಗಿಸ್ಬೇಕು ಎರಡರಿಂದ, ಅರ್ಥ ಆಯ್ತಲ್ವಾ. ಇಲ್ಲಿ ಗುಣಿಸು ಇರೋದ್ರಿಂದ ಇಲ್ಲಿಗೆ ಬರುವಾಗ ಏನಾಗುತ್ತೆ, ಭಾಗಿಸು ಇದೆ. ಒಂದು ವೇಳೆ ಇಲ್ಲಿ ಪ್ಲಸ್ ಇದ್ದಿದ್ದು ಇಲ್ಲಿಗೆ ಬರುವಾಗ ಏನಾಯ್ತು, ಮೈನಸ್ ಆಯ್ತು. ಮೈನಸ್ ಇದ್ದಿದ್ರೆ ಈಚೆ ಬರುವಾಗ ಏನಾಗ್ತಿತ್ತು, ಪ್ಲಸ್ ಆಗ್ತಿತ್ತು. ಈಗ ಭಾಗಿಸಿದಾಗ ನಮ್ಗೆ ಎಷ್ಟು ಬಂತು, ಎರಡು ನಾಲ್ಕಲಿ ಎಂಟು ಅಂತ ಬಂತು. ಅರ್ಥ ಆಯ್ತು ಅಂತ ತಿಳ್ಕೊಂಡು. ಇದು ನಮಗೆ ಅವ್ರು ಕೊಟ್ಟಿರುವಂತಹ ಮಾಡೆಲ್ ಕ್ವಶನ್ ಪೇಪರ್ಲಿ ಕೊಟ್ಟಿರುವಂತಹ ಕ್ವಶನ್. ಇನ್ನೊಂದು ಎರಡು ಥರದ ಕ್ವಶನ್ಸ್ ಬರ್ತದೆ ಮಕ್ಕಳೇ, ಅದನ್ನು ಒಮ್ಮೆ ಒಂದು ಸ್ವಲ್ಪ ನೋಡ್ಕೊಳ್ಳೋಣ. ನೋಡಿ ಮಕ್ಕಳೇ, ಇಲ್ಲಿ ಎರಡು x plus y equal to ಆರು, ಎರಡು x minus y equal to ಆರು. ನೋಡಿ ಮಕ್ಕಳೇ, ಮೊದಲನೇ ಲೆಕ್ಕಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂದರೆ ಅಲ್ಲಿ ಪ್ಲಸ್ ಮೈನಸ್ ಎರಡು ಚಿಹ್ನೆ ಇರಲಿಲ್ಲ, ಇಲ್ಲಿ ಒಂದಕ್ಕೆ ಪ್ಲಸ್ ಇದೆ ಇನ್ನೊಂದಕ್ಕೆ ಮೈನಸ್ ಚಿಹ್ನೆ ಇರೋದ್ರಿಂದ ನಮ್ಗೆ ಈಸಿ ಆಯಿತು ಕೆಲಸ. ಏನು ಮಾಡೋದು, ಇದನ್ನು ನಾವು ಹೊಡೆಯೋದು ಅಂದರೆ ಪ್ಲಸ್ ವೈಗೆ ಮೈನಸ್ ವೈ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಎರಡು ಮ ಎಕ್ಸ್ ಮತ್ತು ಎರಡು ಎಕ್ಸ್ ಅನ್ನು ಏನು ಮಾಡಬೇಕು, ಕೂಡಿಸ್ಬೇಕಾಗಿ ಎಷ್ಟಾಯಿತು, ನಾಲ್ಕು ಎಕ್ಸ್ is equal to ಆರು ಮತ್ತು ಎರಡನ್ನು ಕೂಡಿಸಿದಾಗ ಎಷ್ಟಾಗುತ್ತೆ, ಎಂಟಾಗುತ್ತೆ. ಎಕ್ಸ್ is equal to ಎಂಟು ಬೈ ಈ ಕೆಳಗೆ ಹಾಕ್ಬೇಕು, ಇದು ಇಂಟು ಇರೋದ್ರಿಂದ ಗುಣಿಸ್ ಭಾಗಿಸ್ಬೇಕು ನಾವಿಲ್ಲಿ. ಆಗ ನಾಲ್ಕು ಎರಡಲಿ ಎಂಟು, ಇದು ಸ್ಟಾರ್. ಇದನ್ನ ಮೊದಲನೇ ಸಮೀಕರಣ ಯಾವುದು, ಎರಡು x plus y equal to ಆರನ್ನ ಬರ್ಕೊಳ್ಳೋದು. ಸಮೀಕರಣ ಒಂದರಲ್ಲಿ ಹಾಕಿದಾಗ ಅಂತ ಬರ್ಕೊಂಡು ಎರಡು ಎಕ್ಸ್ ಪ್ಲಸ್ ಆರು ವೈ ಈಕ್ವಲ್ ಟು ಆರು. ಎಕ್ಸ್ ಇದ್ದ ಇಲ್ಲಿ ಎಕ್ಸ್ ಬೆಲೆ ನಮಗೆ ಸಿಕ್ಕಿದೆ, ಆಗ ಎಕ್ಸ್ ಬೆಲೆಯನ್ನು ಇಲ್ಲಿಗೆ ಹಾಕಿ, ಆಗ ಎರಡೆರಡ್ಲಿ ನಾಲ್ಕು ಪ್ಲಸ್ ವೈ ಈಕ್ವಲ್ ಟು ಆರು, ವೈ ಈಕ್ವಲ್ ಟು ಆರು ಮೈನಸ್ ನಾಲ್ಕು, ವೈ ಬೆಲೆ ಎಷ್ಟು ಬಂತು, ಎರಡು. ಮಕ್ಕಳೇ ಇದು ಎರಡು ನಿಮಗಾಗಿ ಕೊಟ್ಟಿದ್ದೀನಿ. ಈ ಎರಡು ಲೆಕ್ಕಗಳನ್ನ ಮಾಡಿ ಪ್ರಾಕ್ಟೀಸ್ ಮಾಡಿ, ಯಾಕೆಂತ ಹೇಳಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಕ್ವಶನ್, ಮಾಡೆಲ್ ಕ್ವಶನ್ ಪೇಪರ್ಲೇ ಇದೆ. ಆದ್ದರಿಂದ ನೀವು ಪ್ರಿಪೇರ್ ಆಗೋದು ಇಂಪಾರ್ಟೆಂಟ್. ಒಂದ್ಸಲ ಲೆಕ್ಕ ಮಾಡಿಬಿಟ್ಟು ಗೊತ್ತಾಯ್ತು ಅಂತೇಳಿ ಬಿಡಬೇಡಿ. ಇನ್ನು ಪುನಃ ಎಷ್ಟು ಎಕ್ಸಾಂಪಲ್ ಸಿಗ್ತದೋ, ಯಾವ್ಯಾವ ಕ್ವಶನ್ ಪೇಪರ್ ನೋಡ್ತೀರೋ ಅದರಲ್ಲಿ ಇದೆ ಅಂದರೆ ಅದನ್ನೆಲ್ಲ ನೀವೇನು ಮಾಡಿ ವರ್ಕೌಟ್ ಮಾಡಿ ಕಲೀರಿ. ಅಕಸ್ಮಾತ್ ಫಸ್ಟ್ ಮಾಡುವಾಗ ತಪ್ಪಾಯ್ತಾ ಪುನಃ ಒಂದ್ಸಲ ಬರೀರಿ. ತಪ್ಪಾಗಿದ್ದನ್ನು ಇನ್ನೊಂದ್ಸಲ ಬರೆದ್ಬಿಟ್ಟೆ ನೀವು ಕಲಿಬೇಕೇ ಹೊರತು ನೋಡಿ ಕಲಿಬೇಡಿ. ಗಣಿತವನ್ನು ಯಾವತ್ತೂ ನೋಡಿ ಕಲೀಲಿಕ್ಕಾಗಲ್ಲ, ಮಾಡಿ ಕಲೀರಿ, ಆಗಲೇ ನಿಮ್ಮ ತಪ್ಪು ನಿಮ್ಗೆ ಅರ್ಥ ಆಗೋದು. ನೆಕ್ಸ್ಟ್ ಕ್ವಶನ್ ಬಂದು ಹತ್ತೊಂಬತ್ತನೇ ಕ್ವಶನ್. ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಏನಂತ ಕೇಳಿದರೆ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ ಮಕ್ಕಳೇ. ಸಮಾಂತರ ಶ್ರೇಣಿ ಅಂತಿದೆ, ಏನಂತ ಕೇಳಿದರೆ ಮೊತ್ತವನ್ನು ಕಂಡುಹಿಡಿಯಿರಿ. ಈ ಸೂತ್ರ ಹಂಡ್ರೆಡ್ ಪರ್ಸೆಂಟ್ ಕಲ್ತಿರ್ಬೇಕು, ಬರೋದಿಲ್ಲ ಅಂತ ಹೇಳಿದ್ರೆ ಒಂದು ಐದೇ ಸಲ ಹತ್ತು ಸಲ ಬರೆದು ಕಲೀರಿ. ಬರೆದು ಕಲ್ತ್ರೆ ನಿಮಗೆ ನೆನಪಲ್ಲಿ ಉಳಿಯುತ್ತದೆ. ಸೂತ್ರ ಏನು? S N is equal to N by two into ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಇದನ್ನು ಫಸ್ಟು ಹೇಳಲಿಕ್ಕೆ ಕಲ್ತ್ಕೊಳ್ಳಿ. S N is equal to N by ಎರಡು ಅಥವಾ ಎನ್ ಬೈ ಟು ಇಂಟು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಇದರ ಅರ್ಥ ಏನು ಅಂತ ಬ್ರ್ಯಾಕೆಟ್ ಹಾಕಿದೆ ಅಂತ ಹೇಳಿದ್ರೆ ಗುಣಿಸುವಂತ ಅರ್ಥ. ಈಗ ಇಲ್ಲಿ ಮೇಲೆ ಮೂರು ಏಳು ಹನ್ನೊಂದು ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ, ಮೂವತ್ತು ಪದಗಳವರೆಗೆ ಮೊತ್ತ ಕೇಳಿದ್ದಾರೆ. ಈಗ ಮೊದಲನೇ ಪದ ಎ ಅನ್ನ ಬರ್ಕೊಳ್ಳಿ, ಎ ಈಕ್ವಲ್ ಟು ಮೂರು. ಮಕ್ಕಳೇ ಈ ರೀತಿ ಬರೆಯೋದ್ರಿಂದ ನಿಮಗೆ ಈಸಿ ಆಗುತ್ತೆ ಲೆಕ್ಕ. ನೆಕ್ಸ್ಟ್ ಬೇಕಾಗಿರೋದು ಇಲ್ಲಿ ಡಿ. ಡಿ ಈಕ್ವಲ್ ಟು ಏಳರಿಂದ ಎರಡನೇ ಪದದಿಂದ ಮೊದಲನೇ ಪದವನ್ನು ಮೈನಸ್ ಮಾಡಿ. ಏಳರಿಂದ ಮೂರನ್ನ ಕಳೆದಾಗ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಎನ್ ಮೂವತ್ತು ಪದಗಳು ಅಂತ ಕೇಳಿದ್ರೆ ಆಗ ಎನ್ ಇದ್ದ ಜಾಗಕ್ಕೆ ಎಷ್ಟು ಬರೀರಿ? ಮೂವತ್ತನ್ನ ಬರೀರಿ. ಈಗ ಎನ್ ಇದ್ದ ಜಾಗಕ್ಕೆ ಮೂವತ್ತು ಅಂತ ಬರಿಬೇಕು. ಮೂವತ್ತು ಬೈ ಎರಡು, ಇಲ್ಲಿ ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕಿ ಎರಡು, ಈ ಎರಡನ್ನ ಬರ್ದಿದ್ದೀನಿ. ಎ ಇದ್ದ ಜಾಗಕ್ಕೆ ಎಷ್ಟು ಬರಿಬೇಕು? ಮೂರು. ಮತ್ತೇನಿದೆ ಇಲ್ಲಿ ಚಿಹ್ನೆ? ಪ್ಲಸ್ ಇದೆ, ಆಮೇಲೆ ಬ್ರ್ಯಾಕೆಟ್ ಇದೆ, ಅದೇ ಬ್ರ್ಯಾಕೆಟ್ ಅನ್ನು ಹಾಕಿ ಎನ್ ಅಂತ ಹೇಳಿದ್ರೆ ಬರ್ಕೊಂಡಿದ್ದೀರಾ ಮೂವತ್ತು ಮೈನಸ್ ಒಂದು ಇಂಟು ಡಿ ಅಂತ ಹೇಳಿದ್ರೆ ಕಂಡುಹಿಡಿದಿದ್ದೀರಾ ಎಷ್ಟು ಬಂದಿದೆ? ನಾಲ್ಕು.
ಇಷ್ಟನ್ನು ಮಾಡಿದ್ರೆ ನಿಮಗೆ ಅರ್ಧ ಮಾರ್ಕ್ ಸಿಕ್ತು ಮಕ್ಕಳೇ. ಇಷ್ಟು ಇದು ಇದು ಫಾರ್ಮುಲಾ ಬರೆದ್ರೆ ಅರ್ಧ ಮಾರ್ಕು. ಇದಿಷ್ಟು ನೀವು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ, ಇದಕ್ಕೆ ಹಚ್ಚಿದ್ರೆ ಎಲ್ಲಿಂದ ತರ್ತೀರಾ? ಇಲ್ಲೇ ಇರೋದು ತಾನೆ. ಇಷ್ಟನ್ನು ಹಚ್ಲಿಕ್ಕಾಗಲ್ವ? ಈ ಫಾರ್ಮುಲಾನ ಕಲ್ತ್ಬಿಟ್ರೆ ಮುಗ್ದೋಯ್ತು. ನೋಡಿ, ಇಲ್ಲಿ ಸಮಸಂಖ್ಯೆ ಬಂದಿರೋದ್ರಿಂದ ನಮ್ಗೆ ಇಲ್ಲೇ ಕಟ್ ಮಾಡಿಬಿಡ್ಬೋದು. ಎರಡು ಹದಿನೈದಲಿ ಮೂವತ್ತು. ಸಮಸಂಖ್ಯೆ ಬರದಿದ್ರೆ ಇದನ್ನ ಹಿಂಗೆ ಇಟ್ಕೊಂಡು ಬನ್ನಿ. ಈ ಕಡೆ ಸೈಡ್ ಸಮಸಂಖ್ಯೆ ಬರ್ತದ ನೋಡೋಣ. ಎರಡು ಮೂರ್ಲಿ ಆರು ಪ್ಲಸ್ ಮೂವತ್ತರಿಂದ ಒಂದು ಕಳೆದ್ರೆ ಇಪ್ಪತ್ತೊಂಬತ್ತು ಇಂಟು ನಾಲ್ಕು, ಹದಿನೈದು ಇಂಟು ಆರು ಪ್ಲಸ್ ಇದನ್ನ ಎರಡನ್ನ ಗುಣಿಸಿ, ಆಗ ಎಷ್ಟು ಬರ್ತದೆ? ನೂರ ಹದಿನಾರು ಬರ್ತದೆ. ನೂರ ಹದಿನಾರು ಮತ್ತು ಆರನ್ನ ಕೂಡಿಸಿದಾಗ ನಮಗೆ ನೂರಿಪ್ಪತ್ತೆರಡು ಬರ್ತದೆ. ಹದಿನೈದು ಇಂಟು ನೂರಿಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತು ಉತ್ತರ ಆಗಿರ್ತದೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ಎರಡು ಪ್ಲಸ್ ಏಳು ಪ್ಲಸ್ ಹನ್ನೆರಡು ಮೊದಲು ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ಇದ್ರದ್ದು ಮೊದಲ ಹದಿನೈದು ಪದಗಳವರೆಗಿನ ಮೊತ್ತವನ್ನು ಕಂಡುಹಿಡಿಯಿರಿ. ಕಂಡುಹಿಡ್ಬಿಟ್ಟು ಇದ್ರದ್ದು ಉತ್ತರವನ್ನು ಇಲ್ಲೇ ಕೊಡ್ತೀನಿ. ಆನ್ಸರ್ ಕೊಟ್ಟಿದ್ದೀನಿ, ಮಾಡಿ ವೆರಿಫೈ ಮಾಡ್ಕೊಳ್ಳಿ. ಓಕೆ, ಡೆಫಿನೆಟ್ ಕ್ವಶನಲ್ಲಿ ಫಾರ್ಮುಲಾ ಮೆಥಡ್, ಸೂತ್ರ ಸೂತ್ರವನ್ನು ಬಳಸಿ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಕ್ವಶನ್ಗಳಲ್ಲಿ ಇದು ಒಂದು. ಏನು ಮಾಡ್ತೀರಾ? ಸೂತ್ರ ಕೊಟ್ಟರೆ ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಪ್ಲಸ್ ಎರಡು ಹನ್ನೆರಡು ಅಂತ ಕೊಟ್ಟಿರ್ತಾರೆ. ಇಲ್ಲಿ ಸೂತ್ರ ನೀವು ಈ ಸೂತ್ರನ ಐದು ಸಲ ಬರೆದು ಕಲೀರಿ. X is equal to minus b plus or minus root b square minus four a c. ಏನು ಕೇಳ್ತಾರೆ? ಸೂತ್ರ ಬಳಸಿ ಮೂಲ ಕಂಡುಹಿಡಿಯಿರಿ. ಮಕ್ಕಳೇ, ಮೇಯ್ನ್ ನಿಮಗೆ ತಪ್ಪಾಗೋದು ಇಲ್ಲಿಯೇ. ನೀವು ಪ್ರಶ್ನೆಯನ್ನು ಸರಿಯಾಗಿ ಓದಿರೋದಿಲ್ಲ. ಆಮೇಲೆ ಅಯ್ಯೋ ಮೇಡಮ್ ಇದಾಕಿ ಮಾಡೋದ, ಇದು ಗೊತ್ತಿತ್ತು ನಮಗೆ, ಇದು ಗೊತ್ತಿತ್ತು ಅಂತ ಹೇಳ್ತೀರಾ ಬಂದು ಎಕ್ಸಾಮ್ ಬರೆದು. ಆದ್ದರಿಂದ ಫಸ್ಟ್ ಮಾಡಬೇಕಾಗಿದ್ದು ಸೂತ್ರ ಬಳಸಿ ಅಂತದ್ದು. ಈ ಸೂತ್ರವನ್ನು ಸರಿಯಾಗಿ ಕಲ್ತ್ಕೊಳ್ಳಿ. Minus four a c divided by two a. ಮತ್ತೆ ಈ ಸಮೀಕರಣವನ್ನು ಕಂಪೇರ್ ಮಾಡಿ. ಎ ಅಂತ ಇದ್ದ ಜಾಗದಲ್ಲಿ ಏನಿದೆ? ಒಂದಿದೆ. ಬಿ ಇದ್ದ ಜಾಗದಲ್ಲಿ ಏನಿದೆ? ಮೈನಸ್ ಏಳಿದೆ. ಸಿ ಇದ್ದ ಜಾಗದಲ್ಲಿ ಹನ್ನೆರಡು ಅಂತ ಬರೆದುಕೊಳ್ಳಿ. ಆಮೇಲೆ ಮೈನಸ್ ಸೂತ್ರದಲ್ಲಿರೋದು ಮೈನಸ್, ಮತ್ತೆ ಬಿ ಅಂತ ಹೇಳಿದ್ರು ನಿಮ್ಗೆ ಏನು ಸಿಕ್ಕಿದೆ? ಮೈನಸ್. ಆಗ ಎರಡು ಸಲ ಮೈನಸ್ ಹಾಕಬೇಕು, ಹೊರಗೊಂದ್ಸಲ ಮೈನಸ್, ಮೈನಸ್ ಏಳು plus or minus root minus ಏಳು ಸ್ಕ್ವಯರ್ ಮೈನಸ್ ನಾಲ್ಕು, ಇದು ಸೂತ್ರದಲ್ಲೇ ಇದೆ ನಾಲ್ಕು, ಇಂಟು ಎ ಅಂತ ಹೇಳಿದ್ರೆ ಎಷ್ಟು? ಒಂದು, ಇಂಟು ಸಿ ಅಂತ ಹೇಳಿದ್ರೆ ಎಷ್ಟು? ಹನ್ನೆರಡು. ಅದನ್ನು ಬರೀರಿ. ಇಲ್ಲಿ ಎರಡು ಇಂಟು ಎ ಅಂತ ಅರ್ಥ, ಎರಡು ಇಂಟು ಎ, ಎ ಅಂದರೆ ಒಂದು. ಈಗ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಏಳಾಗುತ್ತೆ. ಪ್ಲಸ್ ಆರ್ ಮೈನಸ್ ರೂಟ್ ಏಳನ್ನು ಎರಡು ಸಲ ಗುಣಿಸಿ, ಏಳು ಏಳು ಎಷ್ಟಾಯಿತು? ನಲವತ್ತೊಂಬತ್ತು. ಮೈನಸ್ ಏಳಿದ್ರು ಅದೇನಾಗುತ್ತೆ? ಪ್ಲಸ್ ಆಗುತ್ತೆ. ಮೈನಸ್ ಏಳು ಇಂಟು ಮೈನಸ್ ಏಳು ಏನಾಯಿತು? ಪ್ಲಸ್ ಏಳಾಗುತ್ತೆ, ಪ್ಲಸ್ ನಲವತ್ತೊಂಬತ್ತಾಗುತ್ತೆ. ಮೈನಸ್ ಹನ್ನೆರಡು ನಾಲ್ಕು ನಲವತ್ತೆಂಟು. ಕಳೆದಾಗ ಎಷ್ಟು ಬಂತು? ರೂಟ್ ಒಂದು. ರೂಟ್ ಒಂದರ ಬೆಲೆ ಎಷ್ಟು? ಒಂದು. ಏಳು ಪ್ಲಸ್, ಇಲ್ಲಿ ಪ್ಲಸ್ ಆರ್ ಮೈನಸ್ ಇರೋದ್ರಿಂದ ಏಳು ಪ್ಲಸ್ ಒಂದು ಬೈ ಎರಡು ಅಥವಾ ಏಳು ಮೈನಸ್ ಒಂದು. ಒಂದ್ಸಲ ಪ್ಲಸ್ ಬರ್ಕೊಳ್ಳೋದು, ಇನ್ನೊಂದ್ಸಲ ಮೈನಸ್ ಬರ್ಕೊಳ್ಳೋದು. ಇಲ್ಲಿರೋದು ಪ್ಲಸ್ ಆರ್ ಮೈನಸ್, ಅದಕ್ಕೆ ಒಂದ್ಸಲ ಪ್ಲಸ್ ಬರ್ಕೋಬೇಕು, ಒಂದ್ಸಲ ಮೈನಸ್ ಬರ್ಕೋಬೇಕು. ಏಳೊಂದು ಎಷ್ಟಾಯಿತು? ಎಂಟು ಬೈ ಎರಡು, ಎರಡೊಂದು ಎರಡು, ಎರಡು ನಾಲ್ಕು ಎಂಟು. ಇಲ್ಲಿ ಏಳರಿಂದ ಒಂದು ಕಳೆದ್ರೆ ಎಷ್ಟು? ಆರಾಯಿತು. ಆರನ್ನು ಬಾಕ್ಸಿ, ಎರಡೊಂದ್ಲಿ ಎರಡು ಮೂರ್ಲಿ. ಆಗ ಇದ್ರದ್ದು ಬೆಲೆ ನಾಲ್ಕು ಅಥವಾ ಮೂರು. ಇದನ್ನು ಟ್ರೈ ಮಾಡಿ ಮಕ್ಕಳೇ, ಈ ಲೆಕ್ಕಗಳನ್ನು ಟ್ರೈ ಮಾಡಿ, ಆನ್ಸರ್ಸ್ ಬರ್ತದೆ, ಸ್ವಲ್ಪ ಟ್ರೈ ಮಾಡಿ.
ಇದ್ದೀನಿ ಇಲ್ಲಿ x is equal to five or x is equal to minus two. ಇಲ್ಲಿ x is equal to three by two or x is equal to one. Next question ಕೊಟ್ಟಿರೋದು ಸೈನ್ ಮೂವತ್ತು ಪ್ಲಸ್ ಕಾಸ್ ಅರವತ್ತು ಪ್ಲಸ್ ಟ್ಯಾನ್ ನಲವತ್ತೈದು ಈಕ್ವಲ್ ಟು ಸೀಕೆಂಟ್ ಅರವತ್ತು ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈಗ ಮಕ್ಕಳಿಗೆ ಇದನ್ನು ಕಂಡುಹಿಡಿಬೇಕಾದ್ರೆ ನೀವು ಇದನ್ನು ಚೆನ್ನಾಗಿ ಕಲ್ತಿರಬೇಕು. ಸೈನ್ ಸೊನ್ನೆ ಅಂತ ಹೇಳಿದ್ರೆ ಸೊನ್ನೆ, ಸೊನ್ನೆಯ ಬೆಲೆ, ಮೂವತ್ತರ ಬೆಲೆ ಒಂದು ಬೈ ಎರಡು, ನಲವತ್ತೈದರ ಬೆಲೆ ಒಂದು ಬೈ ರೂಟ್ ಟು, ಅರವತ್ತರ ಬೆಲೆ ರೂಟ್ ಮೂರು ಬೈ ಎರಡು, ತೊಂಬತ್ತರ ಬೆಲೆ ಒಂದು. ಒಂದು ಲೈನನ್ನು ಕಲ್ತ್ಕೊಂಡ್ರೆ ನೀವು ಇದನ್ನೇ ಉಲ್ಟಾ ಬರೆದ್ರೆ ಸಾಕು. ಕಾಸಿಗೆ ಇದನ್ನು ಒಂದರಿಂದ ಸ್ಟಾರ್ಟ್ ಮಾಡಿ ಒಂದು, ಆಮೇಲೆ ಮೂವತ್ತಕ್ಕೆ ಇದನ್ನೇ ರೂಟ್ ಮೂರು ಬೈ ಎರಡು, ಇದನ್ನು ಆ್ಯಸ್ it is ಹಂಗೆ, ನೆಕ್ಸ್ಟ್ ಒಂದು ಬೈ ಎರಡು, ಆಮೇಲೆ ಸೈನ್ ಕಾಸ್ ತೊಂಬತ್ತು ಅಂದರೆ ಸೊನ್ನೆ. ಒಂದ್ಸಲ ನ ನೀವು ಇದೆರಡನ್ನ ಕಲ್ತ್ಕೊಂಡ್ಬಿಟ್ರೆ ಟ್ಯಾನ್ ತೀಟಾ ಅಂತ ಹೇಳೋದು sine theta by cos theta ಆಗ್ತದೆ ಅಲ್ವಾ? ಆಗ ನಾವು ಅದನ್ನು ಮಾಡ್ಬೋದು. Sine theta by cos theta ಹಾಕೊಂಡು ಮಾಡಿದಾಗ ನಮಗೆ ನೋಡಿ ಸೊನ್ನೆ ಬೈ ಒಂದು ಅಂತ ಬರ್ತದೆ. ಸೊನ್ನೆ ಒಂದು ಬೈ ಎರಡು ಬೈ ರೂಟ್ ಮೂರು ಬೈ ಎರಡು ಅಂತ ಹೇಳೋದನ್ನ ನಾವೇನು ಬರ್ತೀವಿ? Sine theta by cos theta root ಮೂರು ಬೈ ಎರಡು. ಆಗ ಏನು ಮಾಡ್ತೀವಿ ನಾವು? ನೆಕ್ಸ್ಟ್ ಸ್ಟೆಪ್ಪು ಒನ್ ಬೈ ಎರಡು ಇಂಟು ಇದನ್ನು ಭಿನ್ನರಾಶಿಯನ್ನು ಬಾಗ್ಸೋದು ಅಂತ ಹೇಳಿದ್ರೆ ತಲೆ ಕೆಳಗೆ ಮಾಡಿ ಬರೀರಿ. ಆಗ ಇದೆರಡು ಕ್ಯಾನ್ಸಲ್ ಆಗುತ್ತೆ, ಉಳಿಯೋದೇನು ಒನ್ ಬೈ ರೂಟ್ ಮೂರು. ಆಗ ನಮಗೆ ಕಾಸ್ ತೀಟ ಎಷ್ಟು, ಸಾರಿ ಟ್ಯಾನ್ ತೀಟ ಎಷ್ಟು ಬಂತು? ಒಂದು ಬೈ ರೂಟ್ ತ್ರೀ. ಅದೇ ಥರ ಒಂದು ಬೈ ರೂಟ್ ಎರಡು ಬೈ ಒಂದು ಬೈ ರೂಟ್ ಎರಡು ಅಂತ ಹೇಳಿದ್ರೆ ಇದನ್ನ ತಲೆ ಕೆಳಗಿರೋದನ್ನ ಮೇಲ್ ಬೈ ತಲೆ ಕೆಳಗೆ ಮಾಡಿ ಬರೀತೀರಿ ಬಾಕ್ಸು ಅಂತಿದ್ದ ತಕ್ಷಣ ಒಂದು ಬೈ ರೂಟ್ ಎರಡು ಇಂಟು ರೂಟ್ ಎರಡು ಬೈ ಒಂದು, ರೂಟ್ ಎರಡು ರೂಟ್ ಎರಡು ಕ್ಯಾನ್ಸಲ್ ಆಯಿತು, ಒಂದು ಬರ್ತದೆ. ಅದೇ ಥರ ಕಾಸ್ ಅರವತ್ತು ಅಂತ ಹೇಳೋದು ರೂಟ್ ಮೂರು ಬೈ ಎರಡು ಬೈ ಒಂದು ಬೈ ಎರಡು. ಆಗ ರೂಟ್ ಮೂರು ಬೈ ಎರಡು ಇಂಟು ಎರಡು ಬೈ ಒಂದು, ಎರಡು ಎರಡು ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು ರೂಟ್ ಮೂರು. ಇದು ಒಂದು ಬೈ ಸೊನ್ನೆ ಅಂತ ಇರೋದು, ಒಂದು ಬೈ ಸೊನ್ನೆ ಸೊನ್ನೆಯಿಂದ ಬಾಗಿಸ್ಲಿಕ್ಕಾಗ ಸೊ not defined ಅಂತ ಬರಿತೀವಿ ಮಕ್ಕಳು. ಅರ್ಥ ಆಯ್ತಲ್ವಾ? ಕೊಸೆಕ್ ತೀಟಾ ಅಂತ ಹೇಳಿದ್ರೆ ಒನ್ ಬೈ ಸೈನ್ ತೀಟಾ ಅಲ್ವಾ? ಒನ್ ಬೈ ಸೈನ್ ತೀಟಾ ಅಂದರೆ ಒಂದು ಬೈ ಸೊನ್ನೆ, ಒಂದು ಬೈ ಸೊನ್ನೆ ಇಲ್ಲಿ ನೋಡಿ, ಇಲ್ಲಿ ಮಾಡಿದಾಗ ನಾವೇನಂತ ಬರೆದ್ವಿ? Not defined ಅಂತ ಬರೆದಿದ್ವಿ. ಅದೇ ಥರ ಇಲ್ಲೂ ಒಂದು ಬೈ ಸೊನ್ನೆ ಬರ್ತದೆ. ಕಾಸ್ ಕೊಸೆಕ್ ತೀಟಾ ಅಂತ ಹೇಳಿದ್ರೆ ಒಂದು ಬೈ ಸೈನ್ ತೀಟಾ, ಒಂದು ಬೈ ಸೊನ್ನೆ ಅಂತ ಹೇಳಿದಾಗ ನಾವು not defined ಅಂತ ಬರಿತೀವಿ. ಅದೇ ಥರ ಕೊಸೆಕ್ ತರ್ಟಿ ಬರಿಬೇಕಾದ್ರೆ ಇದನ್ನೇ ತಲೆ ಕೆಳ ಒಂದು ಬೈ ಒಂದು ಬೈ ಟೂ ಅಂತ ಹೇಳಿದಾಗ ಇದನ್ನು ಇದನ್ನು ಮೇಲ್ ತಲೆ ಕೆಳಗೆ ಮಾಡಿ ಬರೆದಾಗ ಏನಾಗುತ್ತೆ? ವಿಲೋಮ ಬರ್ ಏನು ಮಾಡ್ತೀವಿ? ಹೀಗೆ ಬರೆಯೋದನ್ನು ಭಿನ್ನರಾಶಿಯಲ್ಲಿರೋದನ್ನು ಏನು ಮಾಡೋದು? ಬಾಕ್ಸು ಭಿನ್ನರಾಶಿ ಅಂತ ಹೇಳಿದ ತಕ್ಷಣ ನಾವೇನು ಮಾಡ್ತೀವಿ? ಅದನ್ನು ತಲೆ ಕೆಳಗಾಗಿ ಬರಿತೀವಲ್ವ, ಅದನ್ನು ಅದನ್ನೇ ಬರೆದಾಗ ನಮ್ಗೇನು ಉಳಿತದೆ ಅಲ್ಲಿ? ಎರಡು. ನೋಡಿ, ಫಾರ್ ಎಕ್ಸಾಂಪಲ್ ಕೊಸೆಕ್ ತೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿರುವ ಹಾಗೆ ಒಂದು ಬೈ ಸೈನ್ ತೀಟಾ, ಒಂದು by sine theta, sine theta ಎಷ್ಟು ಕೊಟ್ಟಿದ್ದಾರೆ? ಸೈನ್ ತರ್ಟಿ ಅಂತ ಹೇಳಿದ್ರೆ ಒಂದು ಬೈ ಎರಡು, ಒಂದು ಬೈ ಎರಡು. ಅದನ್ನು ನಾವೇನು ಬರ್ತೀವಿ? ಒಂದು ಇಂಟು ಎರಡು ಬೈ ಒಂದು. ಆಗ ನಮಗೆ ಎಷ್ಟು ಬಂತು? ಎರಡು ಬಂತು. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳು. ಇದು ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಕ್ಲಾಸ್ನಲ್ಲಿ ಡೀಟೇಲ್ ಆಗಿ ವಿವರಿಸ್ತೀನಿ. ಬಟ್ ಇದನ್ನು ನೀವು ಪರ್ಫೆಕ್ಟಾಗಿ ಕಲಿಯದಿದ್ದರೆ ಏನೂ ಮಾಡಲಿಕ್ಕಾಗಲ್ಲ. ನೆಕ್ಸ್ಟ್ ಇಲ್ಲಿ ಸೈನ್ ತರ್ಟಿ ಅಂತ ಹೇಳಿದ್ರೆ, ಸೈನ್ ಮೂವತ್ತು ಅಂತ ಹೇಳಿದ್ರೆ ಎಷ್ಟು ಬಂತು? ಒಂದು ಬೈ ಎರಡು. ಪುನಃ ಕಾಸ್ ಅರವತ್ತು, ಕಾಸ್ ಅರವತ್ತು ಅಂತ ಹೇಳಿದ್ರೆ ಎಷ್ಟು ಬರ್ತದೆ? ಒಂದು ಬೈ ಎರಡು. ಒಂದು ಬೈ ಎರಡು ಪ್ಲಸ್ ಒಂದು ಬೈ ಎರಡು. ಟ್ಯಾನ್ ನಲವತ್ತೈದು ಅಂತ ಹೇಳೋದು ಎಷ್ಟು ಬರ್ತದೆ? ಒಂದು ಬರ್ತದೆ. ಅದನ್ನು ಬರೆದಿದೆ. ಈಗ ಇದು ಛೇದ ಸೇಮ್ ಇರೋದ್ರಿಂದ ನಾನು ಏನು ಬರಿತೀನಿ? ಅಂಶವನ್ನು ಹಾಗೆ ಕೂಡಿಸಿದ್ರೆ ಆಯ್ತು. ಒಂದು ಪ್ಲಸ್ ಒಂದು ಎಷ್ಟು ಬರ್ತದೆ? ಎರಡು. ಪ್ಲಸ್ ಇಲ್ಲಿ ಒಂದು, ಎರಡಕ್ಕೆ ಒಂದು ಸೇರಿಸಿದ್ರೆ, ಎರಡರಿಂದ ಎರಡು ಭಾಗಿಸಿದ್ರೆ ಎಷ್ಟಾಗುತ್ತೆ? ಒಂದಾಗುತ್ತೆ. ಒಂದು ಪ್ಲಸ್ ಒಂದು ಎಷ್ಟು ಬಂತು? ಎರಡು. ಸಿಕೆಂಟ್ ಎರಡು, ಎರಡು ಅಂತ ಹೇಳಿದ್ರೆ ಎಷ್ಟು ಎಲ್ಲಿ ಬರುತ್ತೆ? ಅರವತ್ತು ಅಂತ ಹೇಳಿ ಅರವತ್ತರ ಬೆಲೆ ಎಷ್ಟು? ಎರಡು. ಆದ್ದರಿಂದ ಇಲ್ಲಿ ಏನು ಕೇಳಿದ್ರು ಅದನ್ನು ಪ್ರೂವ್ ಆಗಿದೆ. ಈಕ್ವಲ್ ಟು ಎರಡು ಬಂತು. ಅದು ಸಿ ಸೆಕ್ ಸಿಕ್ಸ್ಟಿ ಅಂತ ಬರೀತೀರ. ಅದೇ ಥರ ಕೆಲವೊಂದು ಪ್ರಾಬ್ಲಮ್ ಇದೆ ನೋಡಿ, ಎರಡು ಪ್ರಾಬ್ಲಮ್ ಇದೆ. ಸೈನ್ ತರ್ಟಿ ಇದನ್ನು ನೋಡ್ಬಿಟ್ಟೆ ನೀವು ಮಾಡ್ಬಿಡ್ಬೋದು. Sine thirty plus cos sixty minus tan forty five ಅನ್ನೋ ಬೆಲೆಯನ್ನು ಕಂಡುಹಿಡೀರಿ. Tan forty five plus cot forty five ಬೆಲೆಯನ್ನು ಕಂಡುಹಿಡೀರಿ. ಅದು ಕಂಡುಹಿಡಿಯೋದಕ್ಕಿಂತ ಮೇಯ್ನ್ ಇಂಪಾರ್ಟೆಂಟ್ ಇಲ್ಲಿ ಏನಂತ ಹೇಳಿದ್ರೆ, ಪ್ರತಿಯೊಂದರ ಬೆಲೆ ನೀವು ಕಲ್ತ್ಕೊಂಡಿದ್ರೆ, ಅದನ್ನು ಅಷ್ಟು ಕಲ್ತಿದ್ರೆ ನೀವು ಈ ಲೆಕ್ಕವನ್ನು ಮಾಡ್ಬೋದು ಮಕ್ಕಳೇ. ಕಲಿಯದಿದ್ರೆ ನೀವು ಅಟೆಂಡ್ ಮಾಡಲಿಕ್ಕೆ ಸಹ ಆಗಲ್ಲ. ಒಂದು ಆ ರೀತಿ ಬೆಲೆ ಕೊಟ್ಟು ಕಂಡುಹಿಡ್ಲಿಕ್ಕೆ ಕೊಡ್ತಾರೆ ಮಕ್ಕಳೇ, ಅಥವಾ ಸಾಧಿಸಿ ಅಂತೇಳಿ ಈ ರೀತಿ ಕೊಡ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ cos A divided by one plus sine A plus ಒಂದು plus sine A by cos A equal to two sec A ಅಂತ ಪ್ರೂವ್ ಮಾಡಿ, ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಇದನ್ನು ನಾವು ಲಾಸಾಹ ಅಂತ ತಗೊಳ್ಳೋಣ. ಇದು ಭಿನ್ನರಾಶಿಯ ರೂಪದಲ್ಲಿದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆಗ ನಾನು ಒನ್ ಪ್ಲಸ್ ಸೈನ್ ಎ ಮತ್ತು ಕಾಸ್ ಎನ ಏನು ಬರಿತೀನಿ? ಲಾಸಾಹ ರೂಪದಲ್ಲಿ ತಗೊಳ್ತೀನಿ, ಇಲ್ಲಿ ಬರ್ಕೊಳ್ತೀನಿ. ಈಗ ಕಾಸ್ ಎ ಅಡಿಯಲ್ಲಿ ಏನಿದೆ? ಒನ್ ಪ್ಲಸ್ ಸೈನ್ ಎ ಇದೆ. ಆಗ ಈ ಒನ್ ಪ್ಲಸ್ ಸೈನ್ ಎನ ಬಿಟ್ಬಿಡಿ, ಉಳಿದಿದ್ದೇನು? Cos A. Cos A into cos A ಏನಾಗುತ್ತೆ? ಕಾಸ್ ಸ್ಕ್ವಯರ್ ಎ ಬರುತ್ತೆ. ಇದು ಪ್ಲಸ್ ಅನ್ನ ಹಾಗೆ ಬರಿತೀರಾ. ಇಲ್ಲಿ ಕಾಸ್ ಎ ಇದೆ. ಆಗ ನಾವು ಇಲ್ಲಿದ್ದು ಕಾಸ್ ಎ ಮತ್ತೆ ಈ ಕಾಸ್ ಎ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಉಳ್ಕೊಳ್ಳೋದೇನು? ಒಂದು ಪ್ಲಸ್ ಸೈನ್ ಎ. ಒಂದು ಪ್ಲಸ್ ಸೈನ್ ಎ ಇಂಟು ಒಂದು ಪ್ಲಸ್ ಸೈನ್ ಎ ಏನಂತ ಬರಿತೀನಿ? ಒಂದು plus sine A whole square ಅಂತ ಬರಿತೀನಿ. ಅರ್ಥ ಆಯ್ತಲ್ವಾ? ಎ ಇಂಟು ಎ ಅಂತ ಹೇಳಿದ್ರೆ ಏನ್ ಬರಿತೀವಿ ನಾವು? ಎ ಸ್ಕ್ವಯರ್ ಅಂತ ಬರಿತೀವಿ. ಇದನ್ನ ಫುಲ್ ಎ ಅಂತ ತಿಳ್ಕೊಂಡ್ರೆ ಎ ಇದು ಎ, ಪುನಃ ಈ ಕಾಸ್ ಎ ಕಾಸ್ ಎ ಹೊರಟೋಗ್ಬಿಟ್ಟಾಗ ಇದನ್ನ ಮತ್ತೆ ಇದನ್ನ ಏನ್ ಮಾಡ್ಬೇಕು? ನಾನು ಗುಣಿಸ್ಬೇಕು. ಆಗ ಏನಾಗುತ್ತೆ? One plus sine A whole square ಆಗುತ್ತೆ. ಇದು ಯಾವ ರೂಪದಲ್ಲಿದೆ ಅಂತ ಹೇಳಿದ್ರೆ ಇದು A plus B whole square ರೂಪದಲ್ಲಿದೆ. ಎ ಸ್ಕ್ವಯರ್ ಪ್ಲಸ್ ಎರಡು A B plus B square. ಇದು ಯೋಚನೆ ಬರ್ಬೇಕು ನಿಮಗೆ. ಈಗ ಕಾಸ್ ಸ್ಕ್ವಯರ್ ಎ ಪ್ಲಸ್ ಇದನ್ನು ವಿಸ್ತರಿಸಿ ಬರ್ತೀನಿ. ಒಂದು, ಒಂದು ಸ್ಕ್ವಯರ್, ಒಂದು ಸ್ಕ್ವಯರ್ ಅಂದ್ರೆ ಒಂದೇ, ಪ್ಲಸ್ ಎರಡು ಇಂಟು ಒಂದು, ಎ ಅಂತ ಹೇಳಿದ್ರೆ ಇಲ್ಲಿ ಒಂದು, ಬಿ ಅಂತ ಹೇಳಿದ್ರೆ sine A, plus B square ಅಂದ್ರೆ ಸೈನ್ ಸ್ಕ್ವಯರ್ ಎ ಬೈ ಇದನ್ನು ಹಾಗೆ ಆಸ್ it is ಬರ್ತೀನಿ, ಒಂದು plus sine A cos A ಅಂತ. ನಿಮಗೆ ಗೊತ್ತಿದೆ, ಇಲ್ಲಿ ನೋಡಿ ಕಾಸ್ ಸ್ಕ್ವಯರ್ ಇದೆ, ಸೈನ್ ಸ್ಕ್ವಯರ್ ಇದೆ. ಇದನ್ನ ಕಲ್ತಿರ್ಬೇಕು ನೀವು. ಯಾ ಎಲ್ಲಿ ನೋಡಿದ್ರು sine square A plus cos square A ಎಲ್ಲೂ ನೋಡಿದ್ರು ಅದರ ಬೆಲೆ ಎಷ್ಟು ನಿಮಗೆ? ಒಂದು ಅಂತ. ಈಗ ನಾನು ಜೊತೆಗೆ ಬರ್ಕೊಳ್ತೀನಿ, cos square A plus sine square A plus ಈ ಒಂದನ್ನು ಒಂದು ಅಂತ ಬರಿತೀನಿ, ಎರಡೊಂದ್ಲಿ ಎರಡು ಸೈನ್ ಎ, ಅದನ್ನು ಹಾಗೆ ಬರ್ತೀನಿ, one plus sine A into cos A. ಈಗ Cos square A plus sine square ಎನ ಏನಂತ ಬರಿತೀನಿ? ಒಂದು ಅಂತ ಬರಿತೀನಿ. ಇಲ್ಲಿ ಒಂದಿದೆ, ಅದನ್ನು ಹಾಗೆ ಬರಿತೀನಿ. Plus two sine A by one plus sine A into cos A. ಇಲ್ಲಿ ನೋಡಿ, ಒಂದು ಪ್ಲಸ್ ಒಂದು ಎಷ್ಟಾಯಿತು? ಎರಡಾಯಿತು. ಇದು ಎರಡು ಸೈನ್ ಎ ಬೈ ಒಂದು plus sine A into cos A. ಇಲ್ಲಿ ನೋಡಿ ಮಕ್ಕಳು, ಇಲ್ಲಿ ಎರಡು ಕಡೆನೂ ಎರಡು ಸಾಮಾನ್ಯ, ಆಗ ನಾನು ಹೊರಗೆಗೆ ಎರಡು ತಗೊಳ್ತೀನಿ. ಇಂಟು ಎರಡು ಒಂದ್ಲಿ ಪ್ಲಸ್ ಸೈನ್ ತೀಟ, ಎರಡನ್ನ ಇಲ್ಲಿಂದ ಎರಡು ಕಡೆಯಿಂದನೂ ಎರಡನ್ನ ಹೊರಗೆ ತೆಗೆದು ಹೀಗೆ ಬರ್ದಿದ್ದೀನಿ. ಎರಡು ಇಂಟು ಒಂದು ಪ್ಲಸ್ ಸೈನ್ ಎ ಬೈ ಇದನ್ನು ಒಂದು plus sine A into cos A. ನೋಡಿ, ಒಂದು ಪ್ಲಸ್ ಸೈನ್ ಎ ಒಂದು ಪ್ಲಸ್ ಸೈನ್ ಎ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ಎರಡು by cos A equal to ಏನು ನಿಮಗೆ ಗೊತ್ತಿದೆ, ಅದನ್ನು ಕಲ್ತಿರ್ಬೇಕು ನೀವು. ಒಂದು ಬೈ ಕಾಸ್ ಎ ಅಂತ ಹೇಳಿದ್ರೆ ಸೆಕ್ ಎ. ಆಗ ಇಲ್ಲಿ ಎರಡನ್ನು ಹಾಗೆ ಬರಿತೀನಿ. ಒಂದು ಪ್ಲಸ್ ಕಾಸ್ ಎ ಅಂತ ಹೇಳಿದ್ರೆ ಏನು? ಸೆಕ್ ಎ, ಅದನ್ನು ಹಾಗೆ ಬರೀತೀನಿ. ಸೀಕೆಂಟ್ ಎ ಅಂತ, ಟೂ ಸೀಕೆಂಟ್ ಎ ಅಥವಾ ಟೂ ಸೆಕ್ ಎ ಅಂತ ಬರಿತೀನಿ. ಪ್ರೂವ್ ಆಗಿದೆ, ಅರ್ಥ ಆಯ್ತಲ್ಲ? ಇದು ಕಲಿಬೇಕಾದ್ರೆ ಏನೆಲ್ಲ ಕಲ್ತಿರ್ಬೇಕು? ಇಲ್ಲಿ ಇದೊಂದು ಸೂತ್ರ ಕಲ್ತಿರ್ಬೇಕು, sine square A plus cos square A equal to ಒಂದು. ಇದನ್ನು ಕಲ್ತಿರ್ಬೇಕು. A plus B whole square equal to A square, ಅದನ್ನು ಯಾವ ಸಂಖ್ಯೆ ಕೊಟ್ಟರು ವಿಸ್ತರಿಸಕ್ಕೆ ಕಲ್ತಿರ್ಬೇಕು. ಆಮೇಲೆ ನಿಮ್ಮ ಒಂದು ಪ್ಲಸ್ ಕಾಸ್ ಎ ಅಂತ ಹೇಳಿದ್ರೆ ಸೀಕೆಂಟ್ ಎ ಅಂತಿರೋದು ನಿಮಗೆ ನೋಡಿದ ತಕ್ಷಣ ಕಣ್ಣಿಗೆ ಬರಬೇಕು. ಯಾವಾಗ ಬರುತ್ತೆ? ನೀವು ಅದನ್ನು ಪರ್ಫೆಕ್ಟಾಗಿ ಕಲ್ತಿದ್ರೆ ಮಾತ್ರ ಬರುತ್ತೆ. ಅದರಲ್ಲಿರುವ ಐಡೆಂಟಿಟೀಸ್, ಅಲ್ಲಿರುವಂತಹ ಎಲ್ಲ ಆ ಸೂತ್ರಗಳಿದೆ ಅಲ್ವಾ, ಆ ಸೂತ್ರಗಳನ್ನೆಲ್ಲ ನೀವು ಒಂದು ಐದೈದು ಸಲ ಹತ್ತತ್ತು ಸಲ ಬರೆದು ಬರೆದು ಕಲೀರಿ. ಮುಂದಿನ ಕ್ಲಾಸ್ನಲ್ಲಿ ಉಳಿದ ಲೆಕ್ಕಗಳನ್ನ ಬಿಡಿಸ್ತೀನಿ.